ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇಡೀ ಮಹಾಭಾರತದ ಮೂಲಕರ್ತೃ ಅಂದರೆ ಕೃಷ್ಣ. ಅವನ ಆದೇಶವಿಲ್ಲದೆ ಒಂದು ಹುಲ್ಲು ಕಡ್ಡಿಯೂ ಕೂಡ ಅತ್ತ ಇತ್ತ ಸರಿಯುತ್ತಿರಲಿಲ್ಲ. ಇನ್ನು ಮಹಾಭಾರತದಲ್ಲಿ ಬರುವ ಜರಾಸಂಧನ ಬಗ್ಗೆ ಇವತ್ತಿನ ಕತೆ. ಇವನ ಸಾವು ಅತಿ ಭಯಂಕರದಿಂದ ಸಂಭವಿಸಿತ್ತು. ಅದೇ ರೀತಿ ಇವನ ಜನ್ಮವೂ ಕೂಡ ಅಷ್ಟೇ ವಿಚಿತ್ರವಾಗಿತ್ತು. ಅವನ ಹುಟ್ಟು ಹಾಗೂ ಸಾವಿಗೂ ಅದೆಂಥ ಹೊಂದಾಣಿಕೆ. ಬನ್ನಿ ಹಾಗಿದ್ರೆ ಜರಾಸಂಧನ ಜನನ ರಹಸ್ಯ ಯಾವ ರೀತಿ ರೋಚಕವಾಗಿತ್ತು ಅನ್ನೋದನ್ನ ತಿಳಿದುಕೊಳ್ಳೋಣ. ಮಹಾಪರಾಕ್ರಮಿಯಾದ ಮಗಧ ದೇಶವನ್ನು ಆಳುತ್ತಿದ್ದ ರಾಜ ಬೃಹದ್ರಥ. ಮೂರು ಅಕ್ಷೋಹಿಣಿ ಸೈನ್ಯ, ರೂಪ ಸಂಪನ್ನನಾಗಿ, ವೀರ ಸಂಪನ್ನನಾಗಿ, ಅತುಲ ಪರಾಕ್ರಮಶಾಲಿಯಾಗಿ ತನ್ನನ್ನು ಯುದ್ಧದಿಂದ ಯಾರೂ ಸೋಲಿಸಲು ಆಗೋದಿಲ್ಲ ಎಂದು ಅಹಂಕಾರದಿಂದ ಮೆರೆಯುತ್ತಿದ್ದ. ನಿತ್ಯವೂ ಇವನ ಆಸ್ಥಾನದಲ್ಲಿ ಯಾವುದಾದರೊಂದು ಯಜ್ಞ ಯಾಗಾದಿ ಕಾರ್ಯಗಳು ನಡೆಸ್ತಾ ಇದ್ದ. ಭೂಲೋಕದ ಇಂದ್ರನಂತೆ ಪ್ರಭಾವಶಾಲಿಯಾಗಿದ್ದ. ಇವನ ಕೀರ್ತಿ ಇಡೀ ಬ್ರಹ್ಮಾಂಡದಲ್ಲೆಲ್ಲ ವ್ಯಾಪಿಸಿತ್ತು. ಬೃಹದ್ರಥ ರಾಜನು ಕಾಶಿರಾಜನ ಅವಳಿ ಹೆಣ್ಣು ಮಕ್ಕಳೊಂದಿಗೆ ವಿವಾಹವಾಗಿದ್ದನು. ಇನ್ನು ಮದುವೆ ಸಂದರ್ಭದಲ್ಲಿ ತನ್ನ ಪತ್ನಿಯರಿಬ್ಬರಿಗೂ ನಾನು ನಿಮ್ಮನ್ನು ಒಂದೇ ರೀತಿಯಿಂದ ಯಾವುದೇ ತಾರತಮ್ಯವಿಲ್ಲದೆ ಪ್ರೀತಿಸುವೆ ಎಂದು ಮಾತು ಕೊಟ್ಟಿದ್ದ. ಅದರಂತೆ ಇಬ್ಬರು ಮಹಾರಾಣಿಯರನ್ನ ಸಕಲ ಸಂಪತ್ತುಗಳಿಂದ ಯಾವುದೇ ಕೊರತೆ ಕಾಣದಂತೆ ನೋಡಿಕೊಳ್ಳುತ್ತಿದ್ದ. ಆದರೆ ಬೃಹದ್ರಥನಿಗೆ ಇಬ್ಬರು ಪತ್ನಿಯರಿಂದ ಸಂತಾನ ದೊರೆಯಲಿಲ್ಲ. ಪುತ್ರ ಸಂತಾನಕ್ಕಾಗಿ ನಾನಾ ರೀತಿಯ ಯಜ್ಞ ಯಾಗಾದಿ ಮಾಡಿದರೂ ಸಂತಾನದ ಫಲ ಮಾತ್ರ ಪ್ರಾಪ್ತಿಯಾಗಲಿಲ್ಲ. ಪುತ್ರನನ್ನ ಪಡೆಯಲು ಏನು ಮಾಡಬೇಕು? ಎಲ್ಲ ರೀತಿಯ ಪ್ರಯತ್ನಗಳು ಮಾಡಿಯಾಯಿತು, ಯಾವುದೂ ಫಲಿಸಲಿಲ್ಲ ಎಂದು ಪುತ್ರ ಸಂತಾನಕ್ಕಾಗಿ ಪರಿತಪಿಸುತ್ತಿದ್ದ. ಹೀಗೆ ಒಂದು ದಿನ ರಾಜನು ತನ್ನ ಒಡ್ಡೋಲಗದಲ್ಲಿ ಯೋಚನೆ ಮಾಡುತ್ತಾ ಕುಳಿತಿರುವಾಗ ಸೇವಕನೊಬ್ಬನು ಬಂದು, ಗೌತಮ ವಂಶ ಪ್ರದೀಪನಾದ ಚಂದ ಕೌಶಿಕ ಮಹರ್ಷಿಯೊಬ್ಬರು ದೇಶ ಸಂಚಾರ ನಡೆಸುತ್ತಾ ಹಲವು ತೀರ್ಥಯಾತ್ರೆ ಮುಗಿಸಿ ಬಂದು ರಾಜಧಾನಿಯ ಕೋಟ್ಯಾದ್ವಾರದ ಮಹಾವೃಕ್ಷದ ಕೆಳಗೆ ವಿಶ್ರಾಂತಿಸುತ್ತಿರುವುದನ್ನು ತಿಳಿಸಿದ. ಸೇವಕನ ಮಾತು ಕೇಳಿದ ರಾಜ ಬೃಹದ್ರಥ ತನ್ನ ಪತ್ನಿಯರೊಡನೆ ಚಂಡಕೌಶಿಕ ಮುನಿಯನ್ನ ಭೇಟಿ ಮಾಡಿದ. ಪೂಜ್ಯರೇ, ಬನ್ನಿ, ನಮ್ಮ ಆತಿಥ್ಯ ಸತ್ಕಾರ ಸ್ವೀಕರಿಸಿ. ನಿಮ್ಮ ಆಶೀರ್ವಾದದಿಂದ ನಮಗೆ ಪುಣ್ಯ ಲಭಿಸಲಿ. ನಮ್ಮ ಅರಮನೆಗೆ ಬನ್ನಿ ಮಹಾಸ್ವಾಮಿಗಳೇ ಎಂದು ಕೇಳಿದ.
ಕೌಶಿಕ ಮುನಿಗಳು, ನಾನು ಅರಮನೆಯೊಳಗೆ ಬರುವುದಿಲ್ಲ ಮಹಾರಾಜ, ಈ ವೃಕ್ಷದ ಕೆಳಗೆ ನಿನ್ನ ಆತಿಥ್ಯ ಸ್ವೀಕಾರ ಮಾಡುವೆ ಎಂದು ಹೇಳಿದರು. ಬೃಹದ್ರಥನು, ಸರಿ ಗುರುಗಳೇ, ನಿಮ್ಮ ಇಚ್ಛೆಯಂತೆ ಆಗಲಿ, ಇಲ್ಲೇ ನಿಮ್ಮ ಸೇವೆ ಮಾಡುವೆ ಎಂದು ಅವರಿಗೆ ಭಕ್ತಿ ಗೌರವದಿಂದ ಪೂಜಿಸಿದ. ಅವರಿಗೆ ವಿಶ್ರಮಿಸಲು ಸಕಲ ವ್ಯವಸ್ಥೆ ಮಾಡಿದ. ಮಹರ್ಷಿಗಾಗಿ ಹಣ್ಣು ಹಂಪಲು ಎಲ್ಲಾ ತರಿಸಿ ಸ್ವೀಕಾರ ಮಾಡುವಂತೆ ಹೇಳಿದ. ಅವನು ಮಾಡಿದ ಸತ್ಕಾರದಿಂದ ಸಂತೋಷಗೊಂಡ ಕೌಶಿಕ ಮುನಿಗಳು, ರಾಜ, ನೀನು ನಡೆಸಿದ ಸತ್ಕಾರ ಮತ್ತು ಗೌರವ ನೋಡಿ ನನ್ನ ಮನಸ್ಸಿಗೆ ತೃಪ್ತಿಯಾಗಿದೆ. ನಿನಗೆ ಏನು ಬೇಕು ಕೇಳು, ಅದನ್ನ ನಿನಗೆ ಕೂಡಲೇ ಅನುಗ್ರಹಿಸುವೆ ಎಂದರು. ಮಹರ್ಷಿಗಳ ಮಾತು ಕೇಳಿ ಬೃಹದ್ರಥನ ಕಣ್ಣಲ್ಲಿ ಅಶ್ರು ಬಿಂದುಗಳು ಸುರಿಯುತ್ತಿದ್ದವು. ರಾಜನಿಗೆ ದುಃಖ ಒತ್ತರಿಸಿ ಬಂತು. ನನ್ನ ಮನಸ್ಸಿನಲ್ಲಿರುವ ಕೋರಿಕೆಯನ್ನ ಹೇಗೆ ಹೇಳಲಿ ಎಂದು ಋಷಿಗಳ ಮುಂದೆ ಚಡಪಡಿಸುತ್ತಾ ನಿಂತಿದ್ದ. ತದನಂತರ ತನ್ನನ್ನು ತಾನು ಸಮಾಧಾನ ಮಾಡಿಕೊಂಡು, ಗುರುಗಳೇ, ನಿಮಗೆ ತಿಳಿಯದೇ ಇರುವುದು ಯಾವುದಿದೆ? ನನಗೆ ಜೀವನವೇ ಬೇಡೆನಿಸುತ್ತಿದೆ. ರಾಜ್ಯವನ್ನ ತೊರೆದು ಕಾಡಿಗೆ ಹೋಗಿ ತಪಸ್ಸಿಗೆ ಕುಳಿತುಕೊಳ್ಳಬೇಕೇ ಹೊರತು ಏನೂ ಉಳಿದಿಲ್ಲ ಎಂದು ಅತಿ ನೋವಿನಿಂದ ಹೇಳಿದ. ಹಾಗೆ ದುಃಖದಿಂದ ನನ್ನ ವಂಶವು ಅಭಿವೃದ್ಧಿಯೇ ಆಗಿಲ್ಲ. ಇದರ ಮೇಲೆ ಹೇಗೆ ಜೀವನದಲ್ಲಿ ನೆಮ್ಮದಿಯಿಂದ ಇರಲು ಸಾಧ್ಯ? ಇನ್ನು ಇಬ್ಬರು ಹೆಂಡತಿಯರು ಇದ್ದರೂ ಸಂತಾನವೇ ಪ್ರಾಪ್ತಿಯಾಗಿಲ್ಲ. ನೀವು ಕೊಡುವ ರಾಜ್ಯೋದಯದಿಂದ ಈ ನಿರ್ಭಾಗ್ಯನಿಗೆ ಸಿಗುವ ಪ್ರಯೋಜನವೇನು ಎಂದು ರಾಜನು ಬರುತ್ತಿದ್ದ ದುಃಖವನ್ನ ತಡೆದು ಬಲು ಪ್ರಯಾಸದಿಂದ ಹೇಳಿದ. ಅವನು ಮಾತು ಕೇಳಿದ ಋಷಿಗಳಿಗೆ ಏನು ಗೋಚರಿಸುತ್ತೋ ಗೊತ್ತಿಲ್ಲ. ಇದ್ದ ಜಾಗದಿಂದ ಎದ್ದು ಪಕ್ಕದಲ್ಲೇ ಇದ್ದ ಆಮ್ರವೃಕ್ಷದ ಕೆಳಗೆ ಕುಳಿತು ಧ್ಯಾನಸ್ಥರಾದರು. ಕೆಲಕ್ಷಣ ಕಣ್ಣು ಮುಚ್ಚಿ ತೆರೆದು ಮೇಲೆ ನೋಡಿದಾಗ ಹಣ್ಣಾಗಿದ್ದ ಮಾವಿನ ಹಣ್ಣೊಂದು ಋಷಿಯು ಒಡ್ಡಿದ ಬೊಗಸೆಗೆ ಬಿತ್ತು. ಆದರೆ ರಾಜನಿಗೆ ಅಚ್ಚರಿಯಾಗತೊಡಗಿತ್ತು. ಆ ಕಾಲವು ಹಣ್ಣು ಬಿಡುವ ಕಾಲವಲ್ಲ, ಇನ್ನು ಹೂಗಳು ಕೂಡ ಬಿಟ್ಟಿರಲಿಲ್ಲ. ಅಂಥದ್ರಲ್ಲಿ ಮಾಗಿದ ಹಣ್ಣು ಉತ್ಪತ್ತಿಯಾಗಿತ್ತು. ಅದನ್ನು ನೋಡಿ ರಾಜನಿಗೆ ಎಲ್ಲಿಲ್ಲದ ಭಕ್ತಿ ಉದ್ಭವಿಸಿತ್ತು. ಮುನಿಗಳು ಬೃಹದ್ರಥ ರಾಜನಿಗೆ, ಈ ಹಣ್ಣನ್ನ ಸ್ವೀಕರಿಸು, ಇನ್ನು ನೀನು ಜೀವನದಲ್ಲಿ ಬೇಸರ ಪಡುವ ಪ್ರಮೇಯವೇ ಇರುವುದಿಲ್ಲ. ಯಾವ ಅರಣ್ಯಕ್ಕೂ ಹೋಗಿ ತಪಸ್ಸು ಕೂಡ ಮಾಡಬೇಕಿಲ್ಲ. ಈ ಹಣ್ಣನ್ನ ನಿನ್ನ ಪತ್ನಿಗೆ ಕೊಡು, ನಿನ್ನ ಇಷ್ಟಾರ್ಥ ಬೇಗ ಸಿದ್ಧಿಯಾಗುತ್ತದೆ ಎಂದು ಹೇಳಿದರು ಚಂಡಕೌಶಿಕ ಮುನಿಗಳು. ಬೃಹದ್ರಥನು ಸಂತಸದಿಂದ ಕೌಶಿಕ ಮುನಿಗಳ ಪಾದಗಳಿಗೆ ಮತ್ತೊಮ್ಮೆ ನಮಿಸಿ ಋಷಿಗಳನ್ನ ಮಗದಿಂದ ಬೀಳ್ಕೊಟ್ಟನು. ಹಣ್ಣನ್ನು ಸ್ವೀಕರಿಸಿ ಅರಮನೆಗೆ ಆಗಮಿಸಿದ ರಾಜನಿಗೆ ಯೋಚನೆ ಕಾಡಲಾರಂಭಿಸಿತು. ರಾಜನ ಇಷ್ಟಾರ್ಥ ಸಿದ್ಧಿಗಾಗಿ ಹಣ್ಣೇನೋ ಕೊಟ್ಟರು, ಆದರೆ ರಾಜನಿಗೆ ಇಬ್ಬರು ಹೆಂಡತಿಯರು ಇರುವಾಗ ಯಾರಿಗೆ ಕೊಡುವುದು ಎಂದು ತಿಳಿಯಲಿಲ್ಲ.
ಇಷ್ಟು ದಿನ ಯಾವುದೇ ತಾರತಮ್ಯವಿಲ್ಲದೆ ಪ್ರೀತಿಯಿಂದ ಒಂದೇ ರೀತಿಯಲ್ಲಿ ನೋಡಿಕೊಂಡು ಬಂದಿದ್ದಾನೆ. ಅದೂ ಅಲ್ಲದೆ ಮದುವೆಯಾಗುವಾಗ ಇಬ್ಬರನ್ನೂ ಸಮಾನ ರೀತಿಯಲ್ಲಿ ನೋಡಿಕೊಳ್ಳುವೆ ಎಂಬ ಮಾತು ಸಹ ನೀಡಿದ. ಈಗ ಏನು ಮಾಡುವುದು ಎಂದು ಚಿಂತಿಸತೊಡಗಿದ್ದ. ಇಷ್ಟು ದಿನಗಳ ಕಾಲ ಇಬ್ಬರನ್ನೂ ಒಂದೇ ರೀತಿ ನೋಡಿಕೊಂಡು ಬಂದಿರುವೆ. ಇಬ್ಬರಲ್ಲಿ ಯಾವುದೇ ಭೇದ ಭಾವ ಮಾಡಿಲ್ಲ. ಈಗಲೂ ಯಾವುದೇ ಭೇದ ಭಾವ ಮಾಡುವುದು ಬೇಡ. ಇಬ್ಬರನ್ನು ಕರೆದು ಈ ಹಣ್ಣನ್ನ ಸಮಾನವಾಗಿ ಹಂಚಿಕೊಂಡು ತಿನ್ನಲು ಹೇಳೋಣ. ಇದರಿಂದ ಇಬ್ಬರನ್ನೂ ಸಮಾನವಾಗಿ ನೋಡಿಕೊಂಡಂತಾಗತ್ತೆ. ಅವನ ಯೋಜನೆ ಒಂದಾದರೆ ವಿಧಿಯ ನಿಯಮವೇ ಬೇರೆಯಾಗಿತ್ತು. ಇಲ್ಲ ಋಷಿಗಳ ಹತ್ತಿರವಾದರೂ ಒಮ್ಮೆ ಕೇಳಬೇಕಿತ್ತು, ಇದನ್ನು ಎರಡು ಭಾಗಗಳಾಗಿ ಸ್ವೀಕರಿಸಬಹುದಾ ಎಂದು. ಆದರೆ ಬೃಹದ್ರಥ ರಾಜನು ಸಂಕೋಚದಿಂದ ಕೇಳದೆ ತಾನೇ ನಿರ್ಧಾರ ಮಾಡಿದ. ತಾನೇ ಇಬ್ಬರು ಪತ್ನಿಯರನ್ನ ಕರೆದು ಆಮ್ರ ಫಲವನ್ನು ಇಬ್ಬರೂ ಸಮಾನವಾಗಿ ಹಂಚಿಕೊಳ್ಳಲು ತಿಳಿಸಿದನು. ಅವನು ಹೇಳಿದಂತೆ ಅವನ ಪತ್ನಿಯರು ಮಾವಿನ ಹಣ್ಣನ್ನು ಸಮ ಭಾಗಗಳನ್ನಾಗಿ ಕತ್ತರಿಸಿ ಭಕ್ತಿಯಿಂದ ಸ್ವೀಕಾರ ಮಾಡಿದರು. ಕೆಲ ತಿಂಗಳುಗಳ ಕಳೆದ ನಂತರ ಇಬ್ಬರು ಪತ್ನಿಯರು ಗರ್ಭವತಿಯಾಗಿದ್ದಾರೆ ಎಂಬ ಸುದ್ದಿಯನ್ನು ರಾಜನಿಗೆ ಕೊಟ್ಟರು. ಆ ಸುದ್ದಿ ತಿಳಿದು ರಾಜನ ಆನಂದಕ್ಕೆ ಪಾರವೇ ಇರಲಿಲ್ಲ. ಇಬ್ಬರು ಪತ್ನಿಯರನ್ನು ಅತಿ ಸೂಕ್ಷ್ಮವಾಗಿ ಜಾಗರೂಕತೆಯಿಂದ ನೋಡಿಕೊಳ್ಳುತ್ತಿದ್ದ. ಇಬ್ಬರಿಗೂ ನವಮಾಸ ಕೂಡ ತುಂಬಿತು. ಒಂದೇ ದಿನ ಇಬ್ಬರು ಮಹಾರಾಣಿಯರಿಗೆ ಪ್ರಸವ ವೇದನೆ ಉಂಟಾಯಿತು. ಆ ದಿನ ರಾಜನಿಗೆ ತುಂಬಾ ಹೆದರಿಕೆ ಆಗಿತ್ತು. ತನ್ನ ಇಬ್ಬರು ಪತ್ನಿಯರಿಗೂ ಯಾವುದೇ ತೊಂದರೆಯಾಗದೇ ಇರಲಿ ಎಂದು ಬೇಡಿಕೊಳ್ಳುತ್ತಿದ್ದ. ಇನ್ನು ರಾಣಿಯರಿಬ್ಬರು ಪ್ರಸವ ವೇದನೆಯಿಂದ ಬಳಲುತ್ತಿದ್ದರು. ಎಷ್ಟೋ ಸಮಯದ ನಂತರ ಇಬ್ಬರು ರಾಣಿಯರು ಗಂಡು ಮಗುವಿಗೆ ಜನ್ಮ ನೀಡಿದರು. ಆದರೆ ಆ ಮಗುವಿನ ರೂಪ ನೋಡಿದ ರಾಣಿಯರು ಹಾಗೂ ದಾಸಿಯರಿಗೆ ಭಯವಾಗಿತ್ತು. ಎರಡೂ ಮಕ್ಕಳು ಒಂದು ಕೈ, ಒಂದು ಕಾಲು, ಒಂದು ಕಣ್ಣು, ಒಂದು ಕಿವಿಯ ಸಮ ಅರ್ಧ ಶಿಶುವನ್ನ ಇಬ್ಬರು ಹಡೆದಿದ್ದರು. ಹಣ್ಣನ್ನು ಇಬ್ಬರು ಸಮಾನವಾಗಿ ಕತ್ತರಿಸಿ ತಿಂದಿದ್ದರಲ್ಲ, ಅದರ ಫಲದಿಂದ ಈ ರೀತಿ ಜನ್ಮ ನೀಡಿದರು. ಮಗುವನ್ನ ಕಂಡ ರಾಣಿಯರು ಹೌಹಾರಿದರು. ಇಂತಹ ವಿಚಿತ್ರ ಮಗುವನ್ನ ಈಗಲೇ ನೋಡುತ್ತಿರುವುದು. ಆ ಶಿಶುವನ್ನ ನೋಡಿ ಮುಂದೇನು ವಿಪತ್ತು ಸಂಭವಿಸಬಹುದೋ ಎಂಬ ಚಿಂತೆ ಹತ್ತಿತ್ತು ಮನದಲ್ಲಿ. ಈಗ ತುಂಬಾ ಸಮಯ ಯೋಚನೆ ಮಾಡಿ ಇಂತಹ ಮಗುವನ್ನ ಇಟ್ಟುಕೊಂಡು ಯಾವುದೇ ಪ್ರಯೋಜನ ಇಲ್ಲ, ಇದನ್ನ ಎಲ್ಲಾದರೂ ಹೊರಗಡೆ ಬಿಸಾಡಿ ಬಿಡೋಣ ಎಂಬ ನಿರ್ಧಾರಕ್ಕೆ ಬಂದರು. ರಾಣಿಯರು ನಿರ್ಧಾರಕ್ಕೇನೋ ಬಂದರು, ಆದರೆ ಅವರ ಎದೆಯಲ್ಲಿ ಸಂಕಟ. ಒಂಬತ್ತು ತಿಂಗಳು ತಮ್ಮ ಹೊಟ್ಟೆಯಲ್ಲಿ ಇಟ್ಟುಕೊಂಡು ಜತನದಿಂದ ನೋಡಿಕೊಂಡಿದ್ದರು. ಮಗುವನ್ನ ಹೇಗೆ ಬಿಸಾಡುವುದು? ಇಷ್ಟು ದಿನ ಸಂತಾನವಿಲ್ಲ ಎಂದು ಕೊರಗುತ್ತಿದ್ದೆವು. ಇಬ್ಬರಿಗೂ ದೇವರ ಆಶೀರ್ವಾದದಿಂದ ಸಂತಾನದ ಭಾಗ್ಯ ಸಿಕ್ಕಿತ್ತು. ಆದರೆ ಮಗು ಹೀಗೆ ವಿಚಿತ್ರವಾಗಿ ಹುಟ್ಟಿದೆಯಲ್ಲ. ಅಯ್ಯೋ ಕಂದ, ನಿನ್ನನ್ನ ಅಗಲಿ ಹೇಗೆ ಇರುವುದು ಎಂದು ಅತಿ ದುಃಖದಿಂದ ದಾಸರನ್ನು ಕರೆದು ಒಂದೊಂದು ಬಟ್ಟೆಯಲ್ಲಿ ಮಗುವನ್ನ ಸುತ್ತಿ ಬಿಸಾಡುವಂತೆ ಹೇಳಿದರು. ಹಾಗೆ ಈ ವಿಚಾರವು ಗುಟ್ಟಾಗಿರಲಿ, ಯಾರಿಗೂ ತಿಳಿಸಬೇಡಿ ಎಂದು ಎಚ್ಚರಿಕೆ ಕೊಟ್ಟರು.
ದಾಸಿಯರು ಕಾಡಿಗೆ ಮಗುವನ್ನ ತಂದು ಬಿಸಾಡಿ ತಿರುಗಿ ನೋಡದೆ ಹೋದರು. ಅಲ್ಲೊಬ್ಬಳು ರಾಕ್ಷಸಿ ಅವರನ್ನ ನೋಡಿ ಮರದ ಹಿಂದೆ ಅವಿತುಕೊಂಡಳು. ದಾಸಿಯರು ಹೋದ ನಂತರ ಬಂದು ನೋಡಿದರೆ ಕಣ್ಣಿಗೆ ಕಂಡದ್ದು ಬಟ್ಟೆಗಳಲ್ಲಿ ಸುತ್ತಿದ್ದ ಕಂದಮ್ಮ. ಅವಳಿಗೆ ಹಸಿವು ಬೇರೆ ಹೆಚ್ಚಾಗಿತ್ತು. ರಾಕ್ಷಸರಿಗೆ ಅಂಥ ಎಳೆ ಮಾಂಸಗಳೆಂದರೆ ಪ್ರಾಣ. ಬಟ್ಟೆಯಲ್ಲಿ ಸುತ್ತಿದ ಶಿಶುವನ್ನ ಹೊರತೆಗೆದು ಬಟ್ಟೆಯನ್ನು ಬಿಸಾಡಿ ತನಗೆ ಕೊಂಡೊಯ್ಯುವುದು ಅನುಕೂಲವೆಂದು ಎರಡೂ ಭಾಗಗಳನ್ನು ಸೇರಿಸಿದಳು. ತಕ್ಷಣ ಶಿಶುವು ಸಂಪೂರ್ಣ ಮಗುವಾಯಿತು. ಅದರ ಚಲನವಲನಗಳು ಬೇರೆ ರೀತಿಯಾಯಿತು. ಇನ್ನು ಹುಟ್ಟಿದ ತಕ್ಷಣ ಅಳುವುದು ಸಹಜ. ಅದೇ ರೀತಿ ಈ ಮಗು ತನ್ನ ಕೆಂಪಾದ ಮುಂಗೈಯನ್ನ ಬಾಯಿಯ ಬಳಿ ಇಟ್ಟುಕೊಂಡು ಮಳೆ ಬರುವ ಮುನ್ನ ಹೇಗೆ ಗುಡುಗು ಮಿಂಚಿನ ಶಬ್ದವಾಗುತ್ತದೋ ಅದೇ ರೀತಿ ಮಗು ಅಳತೊಡಗಿತ್ತು. ರಾಕ್ಷಸಿಗೆ ಆಶ್ಚರ್ಯವಾಯಿತು. ಇತ್ತ ಮಗುವನ್ನು ನೋಡಲು ಬಂದ ರಾಜನಿಗೆ ರಾಣಿಯರು ನೋವಿನಿಂದ ಅಳುತ್ತಾ ಮಗುವಿನ ರೂಪವನ್ನ ವಿವರಿಸಿದರು. ಅದನ್ನು ಕೇಳಿ ರಾಜನಿಗೆ ಏನು ಮಾಡುವುದು ಎಂದು ತಿಳಿಯಲಿಲ್ಲ. ಸಂತಾನವೇ ಆಗುವುದಿಲ್ಲ, ತನ್ನ ವಂಶವೇ ನಿಂತು ಹೋಯಿತು ಎಂದು ಅಂದುಕೊಂಡ ರಾಜನಿಗೆ ಮಹರ್ಷಿಗಳು ಬಂದು ನೀಡಿದ ಆಶೀರ್ವಾದದಿಂದ ಮತ್ತೆ ತನ್ನ ವಂಶ ಮುಂದುವರಿಯುತ್ತೆ. ಅವನ ಬಾಯಿಂದ ಪಿತಾಶ್ರೀ ಎಂಬ ಮಾತಿಗೆ ಕಾದಿದ್ದೆ. ಈಗ ಆ ಕನಸೆಲ್ಲ ನುಚ್ಚುನೂರು ಆಯಿತು ಎಂದು ದುಃಖಿಸುತ್ತಿದ್ದ. ಇದ್ದಕ್ಕಿದ್ದಂತೆ ಯಾವುದೋ ಮೂಲೆಯಿಂದ ಭಯಂಕರ ಶಬ್ದ ಕೇಳಿ ಬರುತ್ತಿತ್ತು. ಆ ಶಬ್ದವನ್ನ ಆಲಿಸುತ್ತಾ ಅರಮನೆಯಿಂದ ಬೃಹದ್ರಥ, ರಾಣಿಯರು ಹಾಗೂ ಇತರರು ಬಂದು ಎಲ್ಲಿಂದ ಬರುತ್ತಿದೆ ಈ ಸ್ವರ ಎಂದು ಆಲಿಸುತ್ತಿದ್ದರು. ಇತ್ತ ಆ ಎಳೆಯ ಕಂದನನ್ನ ತಿನ್ನಲು ಮನಸ್ಸು ಬಾರದೆ ಆ ರಾಕ್ಷಸಿ ತಾನೇ ರಾಜನ ಬಳಿ ಬಂದು, ಮಹಾರಾಜ, ಇದು ನಿನ್ನ ಮಗು. ಇಬ್ಬರು ರಾಣಿಯರು ಸೇರಿ ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ. ನಾನು ಎರಡೂ ಭಾಗವನ್ನ ಸೇರಿಸಿದ್ದಕ್ಕೆ ಮಗುವಿಗೆ ಮಹಾಶಕ್ತಿಯ ಶರೀರ ರಚನೆಯಾಯಿತು ಎಂದಳು. ರಾಜನ ಪಕ್ಕದಲ್ಲಿ ನಿಂತಿದ್ದ ರಾಣಿಯರಿಬ್ಬರು ಮಗುವನ್ನ ಪಡೆದು ಮುದ್ದಿಸುತ್ತಿದ್ದರು. ರಾಜನು ಕೂಡ ಸಂತೋಷದಿಂದ ರಾಕ್ಷಸಿಗೆ ನಮಿಸಿದ. ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಎಂದು ಕಣ್ಮರೆಯಾದಳು. ರಾಕ್ಷಸಿಯು ಜರಾ ಎಂಬ ಹೆಸರಿನವಳು. ಮಗುವಿನ ದೇಹವನ್ನ ಸೇರಿಸಿದ್ದಕ್ಕಾಗಿ ಮಗುವು ಜರಾಸಂಧನೆಂದು ಪ್ರಸಿದ್ಧನಾದ. ಜರಾಸಂಧನು ಹುಟ್ಟುತ್ತಲೇ ಸೀಳಿಕೊಂಡ ದೇಹ ಪಡೆದುಕೊಂಡು ಹುಟ್ಟಿದ್ದ. ಇನ್ನು ಜರಾಸಂಧನು ಅದೇ ರೀತಿ ಮರಣ ಹೊಂದಿದ್ದ. ಆ ಕಥೆಯನ್ನ ಮುಂದಿನ ಎಪಿಸೋಡ್ನಲ್ಲಿ ತಿಳಿಸ್ತೀನಿ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. ನಮಸ್ಕಾರ, ಟೇಕ್ ಕೇರ್.